ಹ್ಞೂ ಇರಿ. Hi, welcome back to my YouTube channel. ಕರ್ಕೊಂಡೋಯ್ತೀನಿ ಸುಮ್ಮನಿರಿ ಚಿನ್ನು. ಇಲ್ಲಿ ಇಲ್ಲೇ ಕರ್ಕೊಂಡು ಹೋಗ್ತೀನಿ. ಹಾಯ್ ಫ್ರೆಂಡ್ಸ್, ಸೊ ನಾನಿವಾಗ ನಮ್ಮ ಅತ್ತೆ ಮನೆಗೆ ಬಂದಿದ್ದೀನಿ. ಸೊ ನಾವಿಲ್ಲಿ ಮನೆ ಕಟ್ಸ್ತಾ ಇದ್ದೀವಿ. ಸೊ ಅದಕ್ಕೆ ಸುಮ್ಮನೆ ಲೈವ್ ವಿಡಿಯೋ ಮಾಡೋಣ ಅಂತ. ಇದು ನಮ್ಮ ಮನೆ ಫ್ರಂಟ್. ಚಿನ್ನು ಇಲ್ಲಿ ಇರಿ ಚಿನ್ನು, ಇನ್ನೂ ಜಾಯಿನ್ ಆಗಿಲ್ಲ ಯಾರೂ, ಅಳ್ಬಾರ್ದು. ಇಲ್ಲಿ ಹಲೋ ಹೇಳಿ ಶರು. ಇರಿ ಇರಿ, ಮೋಟ್ರ್ ಆಫ್ ಮಾಡ್ತೀನಿ. ಹಾ ಬನ್ನಿ. ಅಳ್ಬಾರ್ದು ಅಳ್ಬಾರ್ದು ಅಳ್ಬಾರ್ದು. ಇಲ್ಲಿ ಇಲ್ಲಿ ಯಾಕಪ್ಪ ಅಳೋದು? ಇಲ್ಲಿ ಮನೆ ತೋರ್ಸೋಣ ಇವಾಗ. ಮನೆ ಮನೆ ತೋರ್ಸೋದಾ? ಹ್ಞೂ ನೀರ ನೀರು ಆಫ್ ಮಾಡ್ತೀನಿ. ಹಾಂ ಗುಡು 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 ಗುಡು. ಆಯ್ತು ನಡೀರಿ ಹೋಗೋದ. ಹ್ಞೂ ನಡಿ. ಇಲ್ಲಿ ಚಿನ್ನು, ಇಲ್ಲಿ ಚಿನ್ನು, ಇಲ್ಲಿ ಮನೆ ತೋರ್ಸೋಣ. ಈಗ ಎಲ್ಲಿಗೆ ಬಂದಿದೀವಿ ನಾವು? ಎಲ್ಲಿಗೆ ಬಂದಿದೀವಿ ಹೇಳಿ? ಎಲ್ಲಿ ಅಜ್ಜಿ ಮನೆಗೆ ಬಂದಿದ್ಯಾ? ಇಲ್ಲಿ ಚಿನ್ನು ಅಳ್ಬಾರ್ದು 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 ಅಳ್ಬಾರ್ದು. ಓ ಓ ಓ ಅಲ್ಲಿ ಅಲ್ಲಿ ಓ ಚಿನ್ನು ಅಲ್ಲಿ ಕೆಲಸ ಮಾಡ್ತವ್ರೆ. ಮನೆ ತೋರ್ಸೋದ ಇವಾಗ ಅಜ್ಜಿ ಮನೆ. ಹಾಯ್ ಫ್ರೆಂಡ್ಸ್, ಇನ್ನು ಯಾರು ಜಾಯಿನ್ ಆಗಿಲ್ಲ. ಇಲ್ಲಿ ಬನ್ನಿ, ಈಗ ಹೋಗೋಣ, ಮೇಲೆ ಹೋಗೋದ, ಮೇಲೆ ಹೋಗೋಣ ಇವಾಗ. ಸ್ಟಾರ್ಟ್. ಹ್ಞೂ ಓ ಚಿನ್ನಿ ಅಂಬ ತೋರಿಸ್ತೀನಿ ಬನ್ನಿ. ಸರಿ ಕೆಲಸ ಮಾಡ್ತಾಯಿದ್ರೆ ಫುಲ್ ಗಲೀಜು. ಓ ಮತ್ತೆ ಏನು ಮಾಡ್ಬೇಕಾ ಚಿನ್ನಿಯಲ್ಲಿ? ವಾ ಅಂಬನೇ ಇಲ್ಲ ಇವತ್ತು. ಇಲ್ಲ ಐತೆ ನೋಡು ಮರಿ, ಕುರಿ ಮರಿ ತೋರ್ಸದಾ? ಬಾ ತೋರಿಸ್ತೀನಿ. ಅಳ್ಬಾರ್ದು. ಪಪ್ಪಂಗೆ ಹೇಳಿ ನೀರು ಆನ್ ಮಾಡ್ಬಿಟ್ಟು ಹೋಗೋಣ, ನೀರು ಆನ್ ಮಾಡ್ಬಿಟ್ಟು ಹೋಗೋಣ. ಮೋಟ್ರ್ ಮೋಟ್ರ್ ಆನ್ ಮಾಡಿಬಿಟ್ಟು ಮೋಟ್ರ್ ಆನ್ ಮಾಡಿಬಿಟ್ಟು ಹೋಗೋಣ. ಅಲ್ಲಿ ಮೇಲ್ಗಡೆ ನೀರು ಹಾಕ್ಬೇಕು, ಕೆಲಸ ಮಾಡ್ತಾರೆ ಆಯಿತಾ. ಈಗ ಮನೆ ತೋರ್ಸೋಣ. ಮೋಟ್ರ್ ಆನ್ ಮಾಡಿಬಿಟ್ಟು ಮೇಲೆ ತೋರಿಸ್ತೀನಿ ಮನೆ, ಓಕೆನಾ? ಆಚೆಯಿಂದ ಒಂದು ರೌಂಡ್ ತೋರ್ಸೋದವ. ನೀನು ಅಳ್ತೀಯಪ್ಪ ಎಲ್ಲ ಅದಕ್ಕೂ. ನಮ್ಮ ಮನೆ ನೋಡಪ್ಪ ಎಷ್ಟು ಗಲೀಜಾಗೈತೆ. ಒಯ್ ತೆಗಿಯೋಕೆ ಐತಲ್ಲ. ಹಾಂ ಈ ಕಡೆಯಿಂದ ಹೋಗೋಣ ಬಾ.
ಏಸ್ ಚೆನ್ನಾಗಿದ್ದೀರಾ? ಒಬ್ನೇ, ಇನ್ನೊಬ್ಳು ಅಲ್ಲಿ ಅಮ್ಮನ ಮನೇಲಿ ಅವಳೆ. ಅವ್ರ ಅಪ್ಪನ ಹತ್ರಕ್ಕೆ ಹೋಗಿ ಕಳ್ತಾವನೆ. ಹಾ ಸರಿ ಬಾ ಚಿನ್ನು, ಮೋಟ್ರ್ ಆನ್ ಮಾಡ್ಬಿಡೋದು. ಆನ್ ಮಾಡ್ತೀವಿ ರೀ, ಒಂದು ನಿಮಿಷ ಮೋಟ್ರ್ ಆನ್ ಮಾಡ್ಬಿಡ್ತೀನಿ ಚಿನ್ನು. ಅಳ್ಬಾರ್ದು ಆಯ್ತಾ? ಅಳ್ಬಾರ್ದು ಅಳ್ಬಾರ್ದು ಅಳ್ಬಾರ್ದು. ಹಾ ಬನ್ನಿ ಬನ್ನಿ ಅಪ್ಪ. ಹಾ ಶಟಪ್ ಶಟಪ್. ಇಲ್ಲಿ ಇಲ್ಲಿ, ಓ ಇಲ್ಲಿ ಅಲ್ಲಿ ಇಲ್ಲಿ ಓ ಅಲ್ಲಿ ಅಂಬ ತೋರಿಸ್ತೀನಿ ಬನ್ನಿ, ಅಂಬ ತೋರಿಸ್ತೀನಿ. ಓ ಅಲ್ಲಿ ನೋಡಪ್ಪ ಚಿನ್ನು, ಅಲ್ಲಿ ಅಲ್ಲಿ ಪಪ್ಪ ನೀರು ಹಾಕ್ತೈತೆ, ತೋರಿಸ್ತೀನಿ. ಓ ಅಲ್ಲಿ ಚಿನ್ನು, ಅಲ್ಲಿ ಪಪ್ಪ ಮನೆಗೆ ನೀರು ಹಾಕ್ತೈತೆ. ಅಳ್ಬಾರ್ದು. ಇಲ್ಲಿ ಇಲ್ಲಿ ಅಂಬ. ಓ ಅಂಬ ಇಲ್ಲ ಇಲ್ಲಿ ಆಡ್ಮರಿ. ಓ ಇಲ್ಲಿ ನೋಡು, ಓ ಅಳ್ತಾರಾ ನೋಡಿ, ಎಷ್ಟು ಚೆನ್ನಾಗೈತೆ. ಇಲ್ಲೇ ಇಲ್ಲೂ ಐತೆ ನೋಡಿ, ಅಳ್ಬಾರ್ದು. ಓ ಇಲ್ಲ ನಿನ್ನ ಫ್ರೆಂಡ ಇದು? ಹ್ಞೂ ಬಾ ಇವಾಗ. ಹಾಯ್ ಫ್ರೆಂಡ್ಸ್, ಇದೇ ನೋಡಿ ನಮ್ಮ ಅತ್ತೆ ಮನೆ. ಏ ಶರು, ಫೋನ್ ಇಟ್ಕೊಂಡಿದ್ದೀನಿ. ಇಲ್ಲ ಇಲ್ಲ ಇಲ್ಲೋಡಿ ಇಲ್ಲೋಡಿ, ಅಲ್ಲಿ ಅಲ್ಲಿ ಹೋಗೋಣ. ಓ ಚಿನ್ನಿ ಇಲ್ಲಿ, ಓ ಇಲ್ಲಿ ಇಷ್ಟೊಂದು ಅಳ್ತಾರಾ? ಓ ಓ ನೆಗಡಿ ಆಗೋಯ್ತು. ಓ ಚಿನ್ನಿ ಅಲ್ಲೇ ಆಡ್ಕೋತಾರೆಲ್ಲ, ಜಾಣ ಮರಿ ಅಲ್ಲ ನೀನು ಅಂತ. ಇಲ್ಲೋಡು ನೋಡ್ದಾ, ಬೈತಾರೆಲ್ಲ. ಅಲ್ಲಿ ಪಪ್ಪ ನೀರ್ ಹಾಕ್ತೈತೆ, ಆಮೇಲೆ ಹೋಗೋದ ಸುಮ್ನಿರು. ಮನೆ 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 ತೋರ್ಸದ, ಮನೆಗೆ ಹೋಗೋಣ ಎಲ್ಲರಿಗೂ ತೋರ್ಸದ. ಹೋಗಪ್ಪ ನೀನ್ ಸರಿ ಇಲ್ಲ ಚಿನ್ನು, ಅಳ್ತೀಯ. ಇಲ್ಲಿ ಯಾರ ಮನೆ ಇದು ತೋರ್ಸು, ಯಾರ ಮನೆ ಇದು? ಹಾಯ್ ಫ್ರೆಂಡ್ಸ್, ಇದೇ ನಮ್ಮ ಅತ್ತೆ ಮನೆ, ಹಸ್ಬೆಂಡ್ ಮನೆ. ಕೆಳಗಡೆ ಒಂದೇ ಒಂದು ಫ್ಲೋರ್ ಇತ್ತು, ಸೊ ಇವಾಗ ಮತ್ತೆ ಮೇಲ್ಗಡೆ ಕಟ್ಸ್ತಾ ಇದ್ದೀವಿ. ಬ್ಯಾಂಗ್ಳೂರ ಬ್ಯಾಂಗ್ಳೂರಲ್ಲ, ಚನ್ನಪಟ್ಟಣ ನಿಯರು. ಚಿನ್ನು ಇಲ್ಲೋಡಿ, ಇದು ಫ್ರಂಟು. ಚಿನ್ನು ಬನ್ನಿ ಬನ್ನಿ, ಕರ್ಕೊಂಡು ಹೋಯ್ತಾ ಇದ್ದೀನಲ್ಲ ಬನ್ನಿ. ಅದು ಗೇಟ್ ಓಪನ್ ಮಾಡೋಕ್ಕಾಗಲ್ಲ, ಕಷ್ಟ. ಇಲ್ಲಿ ಇಲ್ಲಿ ಹೋಗೋಣ ಹೋಗೋಣ ಹೋಗೋಣ. ಹತ್ರ ಕರ್ಕೊಂಡು ಹೋಗಲ್ಲ, ಹತ್ರ ಕರ್ಕೊಂಡು ಹೋಗಲ್ಲ.
ಫ್ರಂಟು. ಇಲ್ಲಿ ನೀರು ಹಾಕ್ತೆ ಗಿಡಗಳೆಲ್ಲ ಒಣಗೋಗಿದೆ. ಕೆಲಸ ಶುರು ಆದಮೇಲೆ ಸ್ವಲ್ಪನೂ ನಾವು ಏನು ಗಿಡಗಳು ನೋಡ್ಕೊಳ್ಳೋಕ್ಕೆ ಆಗಲಿಲ್ಲ. ನಾನು ಅಮ್ಮನ ಮನೇಲಿ ಇರ್ತೀನಿ, ಪಾಪ ನಮ್ಮ ಅತ್ತೆನೂ ಬ್ಯುಸಿ, ಎಲ್ಲ ಕೆಲಸದವ್ರಿಗೆಲ್ಲ ಅಡುಗೆ ಮಾಡ್ತಾರಲ್ವಾ, ಎಲ್ಲ ಫುಲ್ ಇದು ಯಾವಾಗ ನೀಟಾಗುತ್ತೋ ಗೊತ್ತಿಲ್ಲ. ಸೊ ಇನ್ನೂ ಈ ಕಡೆ ಕಾಂಪೌಂಡ್ ಹಾಕಿಲ್ಲ. ಇದು ನಮ್ಮ ಚಿಕ್ಕತ್ತೆಯವರು ಮನೆ ಕಟ್ತಾ ಇದ್ದಾರೆ. ಸೊ ಇದು ನಮ್ಮದು ಸ್ಪೇಸ್, ಖಾಲಿ ಸ್ಪೇಸ್ ಇದೆ. ಎಲ್ಲಿ ಅಕ್ಕ, ಯಾವ ಊರು? ಹೆಸರು ಇಲ್ಲ ಊರಿಗೆ, ಹೆಸರು ಇದೆ ಭೈರಪಟ್ಟಣ. ಚಿನ್ನ ಅಳ್ಬೇಡಿ. ಇದು ಕೆಳಗಡೆ ಗ್ರೌಂಡ್ ಫ್ಲೋರ್. ಸೊ ಇಲ್ಲೊಂದು ವಾಶ್ರೂಮ್ ಮಾಡ್ಕೊಂಡಿದ್ವಿ. ಬನ್ನಿ ಹೋಗೋಣ, ಮೇಲ್ಗಡೆ ಹೋಗೋಣ. ಹಾ ಕರ್ಕೊಂಡು ಹೋಯ್ತೀನಿ ಬಾ. ಚಿನ್ನು ನೀರ್ ಹಾಕ್ತಾವ್ರಿ, ಸುಮ್ನಿರಿ. ಏನಪ್ಪ ನೀವು ಅಳ್ತಾನೆ ಇದ್ರೆ ಬರೀ ಅದೇ ಸೌಂಡು, ಬರೀ ಅಳದೆ ನೀನು. ಸೊ ಈ ಫ್ಲೋರ್ ಕೆಳಗಡೆ ಆಗ್ಲೇ ಕಟ್ಸಿದ್ವಿ ನಮ್ಮ ಮದ್ವೆಲೆ. ಇವಾಗ ಎರಡು ಫ್ಲೋರ್ ಎಕ್ಸ್ಟ್ರಾ ಕಟ್ಸ್ತಾ ಇರೋದು. ಇನ್ನೂ ತುಂಬ ಕೆಲಸ ಇದೆ, ಇನ್ನು ಈ ಕಡೆನೂ ಕಟ್ಸ್ಬೇಕು. ಇದು ಫಸ್ಟ್ ಫ್ಲೋರ್ ಮನೆ, ಸೇಮ್ ಕೆಳಗಡೆ ಗ್ರೌಂಡ್ ಫ್ಲೋರ್ ಹೇಗಿದೆ ಅದೇ ಥರ. ಇಲ್ಲೊಂದು ರೂಮು. ಓ ಆಫ್ ಮಾಡಬೇಕಾ? ಹಾಂ ಸಾರಿ ಫ್ರೆಂಡ್ಸ್, ಮತ್ತೆ ಕೆಳಗಡೆ ಹೋಗಿ ಮೋಟ್ರ್ ಆಫ್ ಮಾಡಿ ಬರಬೇಕು. ಅದರಲ್ಲಿ ಇವಂದು ಬೇರೆ ಹಿಂಸೆ ನನಗೆ. ಇಲ್ಲಿ ನೋಡಿ, ಬಾಯಿ ಬಿಟ್ಟರೆ ಅಳದೆ ಅಳದೆ, ಬಾಯಿ ಬಿಟ್ರೆ ಅಣ್ಣ ಅಲ್ಲಿ ಮೋಟ್ರ್ ಆಫ್ ಮಾಡಿ ಅದು. ಓ ಆಫ್ ಮಾಡಿದ್ವಿ. ಹಾಂ ಇಲ್ಲ ಇಲ್ಲ ಚಿನ್ನು, ಅಯ್ಯಪ್ಪ ಗುಡ್ ಬಾಯ್ ಅಲ್ವಾ ನೀನು? ಹಾಂ ಸೊ ಇದು ಎಂಟ್ರಿ. ಕೆಲಸ ಮಾಡ್ತಾ ಇದ್ದಾರೆ, ಇನ್ನು ಒಳಗಡೆ ಪ್ಲಾಸ್ಟಿಂಗ್ ಆಗಿಲ್ಲ. ಸೊ ಇದು ಒನ್ ರೂಮು, ಇದು ಫುಲ್ ಹಾಲ್ ಆಯಿತಾ. ಪಾಪು ಇಟ್ಕೊಂಡು ವೀಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ಬಟ್ ಆದರೂ ಮಾಡ್ತಾಯಿದ್ದೀನಿ. ಇದು ವಾಶ್ರೂಮ್. ಸೊ ಫಿನಿಶ್ ಆದಮೇಲೆ ತೋರಿಸ್ತೀನಿ. ಯಾಕಪ್ಪ ಚಿನ್ನು, ಅಪ್ಪ ಅಪ್ಪ ಅಳ್ಬಾರ್ದು, ಹೋಗಪ್ಪ, ನಾನು ಕರ್ಕೊಂಡು ಬರಲ್ಲ. ಸೊ ಇದು ಇನ್ನೊಂದು ಬೆಡ್ರೂಮು. ಇಲ್ಲಿ ಓಪನ್ ಕಿಚನ್ ಬರುತ್ತೆ, ಇದು ಓಪನ್ ಕಿಚನು. ಸೊ ಇದು ಯುಟಿಲಿಟಿ ಸ್ಪೇಸು. ಕೆಲಸ ಮಾಡ್ತಾ ಇದ್ದಾರೆ. ಹಾಯ್ ಚಿನ್ನು, ಸುಮ್ಮನಿರಿ ಪ್ಲೀಸ್. ನೋಡಿ ನೋಡಿ, ಬ್ಯಾಡ್ ಬಾಯ್ ಅಂತ ಹೇಳ್ತಾ ಇದ್ದಾರೆ ಎಲ್ಲ ಇಷ್ಟೊಂದು ಹತ್ರ. ಶರು ಎತ್ಕೊಳ್ಳಿ ಒಂದು ನಿಮಿಷ, ಎತ್ಕೊಳ್ಳಿ, ನಾನು ವಿಡಿಯೋ ಮಾಡ್ತಾ ಇದ್ದೆ, ಅಳ್ತಾವ್ರೆ ನಿಮ್ಮನ್ನ ಎತ್ಕೊಳ್ಳೋಕೆ.
ಹಲೋ, ಬಾಲು ಮುದ್ದು ಯೂಟ್ಯೂಬ್ಗೆ ಹಾಕ್ಬಿಡ್ತೀನಿ.
ಹಾ ಲೈವ್ ವಿಡಿಯೋನೇ ಮಾಡ್ತಾ ಇದ್ದೀನಿ.
ಇದು ಯುಟಿಲಿಟಿ ಸ್ಪೇಸು. ಇಲ್ಲಿ ಮೇಲ್ಗಡೆ ಸ್ಟೋರ್ ರೂಮ್ ಥರ ಏನಾದರೂ ಇಟ್ಕೊಳ್ಳೋಕ್ಕೆ ಹಾಕ್ಸಿದ್ದೀವಿ. ಈಗ ನಾನು ನಿಮ್ಗೆ ಏನು ತೋರಿಸ್ದೆ, same to same ground floor ಇರೋದು, ಬಟ್ ಅದಕ್ಕೆ ಬ್ಯಾಕ್ ಡೋರ್ ಇದೆ. ಹಿಂದೆ ನಮಗೆ ಸ್ಪೇಸ್ ಇದೆ, ಅಲ್ಲೇ ಓಡಾಡೋದು. ಇದು ಸೆಕೆಂಡ್ ಫ್ಲೋರ್. ಇನ್ನೂ ತುಂಬ ಕೆಲಸ ಇದೆ, ತೋರಿಸ್ತೀನಿ ಬನ್ನಿ. ನಾನು ತುಂಬ ದಿನ ಆದಮೇಲೆ ನಮ್ಮ ಅತ್ತೆ ಮನೆಗೆ ಬರ್ತಾ ಇರೋದು, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ಡಸ್ಟ್ ಅಲ್ವಾ, ಅದಕ್ಕೆ ಬಂದಿಲ್ಲ.
आप लोग चला रहे हैं।
ಹ್ಞೂ ಇದು ಮೇಲ್ಗಡೆ ಸೇಮ್ ಟು ಸೇಮ್, ಏನು ಚೇಂಜಸ್ ಇಲ್ಲ, ಎಲ್ಲ floor same. Hi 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 ಎಲ್ರಿಗೂ ಹಾಯ್. ಸೇಮ್ ಹೇಳ್ದೆ ಅಲ್ವಾ. ಹಾಲು, ಇಲ್ಲಿ ವಾಶ್ರೂಮು, ಇಲ್ಲಿ ಎಲೆಕ್ಟ್ರಿಕ್ ವರ್ಕು ಸ್ವಲ್ಪ ಆಗಿದೆ. ಇದು ಓಪನ್ ಕಿಚನ್, ಇದಿಷ್ಟು ಕಿಚನೇ, ಓಪನ್ ಕಿಚನು. ಇದು ಒಂದು ರೂಮು ಫಿನಿಶ್ ಆದಮೇಲೆ ತೋರಿಸ್ತೀನಿ, ಅವಾಗ ಇಲ್ಲೇ ಇರಬೇಕಲ್ವಾ, ಸೊ ಇದೇ ಮನೇಲಿ ನಾನು ವೀಡಿಯೋ ಮಾಡೋದು. ಸೊ ಇದು ಯುಟಿಲಿಟಿ ಏರಿ ಸ್ಪೇಸು. ಸೊ ಇಲ್ಲಿ ಗ್ರಿಲ್ ಹಾಕ್ಸ್ಬಿಟ್ಟಿದ್ದೀವಿ. ಸೊ ಇಲ್ಲಿ ಡೋರೆಲ್ಲ ಏನಿರಲ್ಲ. ಇದು ಬ್ಯಾಕ್ ಸೈಡಿಂದ ಟಾಪ್ಗೆ ಹೋದ್ಮೇಲೆ ತೋರಿಸ್ತೀನಿ ಬನ್ನಿ. ಸೊ ಲೈಕ್ ಮಾಡಿ. ನೆಕ್ಸ್ಟ್ ಸೊ ಇದು ಮೇಲ್ಗಡೆ ಟಾಪ್, ನಮ್ಮ ಅರ್ಧ ಊರೇ ಕಾಣಿಸುತ್ತೆ. ಸ್ವಲ್ಪ ಭಯ ಆಗುತ್ತೆ ನನಗೆ ಸ್ವಲ್ಪ. ಈ ಕಡೆ ಎಲ್ಲ ಇನ್ನೂ ಕಟ್ಟಿಲ್ಲ ಅಲ್ವಾ, ಓಪನ್ ಸ್ಪೇಸ್ ಇದೆ. ಸೊ ಹಂಗಾಗಿ ಭಯ ಅಷ್ಟೇ, ಆ ಕಡೆ ಎಲ್ಲ ಹೋಗಲ್ಲ ನಾನು. ಇದು ಮೇಲ್ಗಡೆ, ಇದು ನಾವು ಸ್ವಲ್ಪ ಹೈಟಲ್ಲೇ ಕಟ್ಸಿದ್ದೀವಿ, ಮಕ್ಳಿರ್ತಾರಲ್ವಾ ಅದಕ್ಕೆ ಅಂತ. ಬಟ್ ನಾವು ಬರ್ತೀವಿ ಮೇಲ್ಗಡೆ. ಇದು ನನ್ನ ಹೈಟ್ ಇಲ್ಲಿ. ಹ್ಞೂ okay, sorry network issue. Same ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಶಾರ್ಟಾಗಿ ಕಟ್ಸಿದ್ದೀವಿ, ಇಲ್ಲಿಂದ ಫುಲ್ ಹೈಟು. ಈ ವಾಟರ್ ಟ್ಯಾಂಕ್ ಇಡೋಕ್ಕೆ ನೋಡೋಣ, ಡಬಲ್ ವಾಟರ್ ಟ್ಯಾಂಕ್ ಇಡೋಣ ಅಂದ್ಕೊಂಡಿದ್ದೀವಿ. ಇದ್ರೊಳಗಡೆನೂ ನೋಡಿ ಎಷ್ಟು ವಾಟರ್ ಟ್ಯಾಂಕ್ ಕೆಳಗಡೆನೂ ಒಂದು ರೂಮ್ ಆಗಿಬಿಡುತ್ತೆ, ಅಷ್ಟು ಸ್ಪೇಸ್ ಇಡ್ಸಿದ್ದಾರೆ. ಅಂದರೆ ಇಲ್ಲಿ ಏನಾದರೂ ವಾಷಿಂಗ್ ಮಿಷಿನ್ ಎಲ್ಲ ಇಟ್ಕೊಂಡು ಇಲ್ಲೇ ಬಟ್ಟೆ ಒಣಗಾಕೊಳ್ಬೋದು ಅಂತ ಮಾಡಿದಾರೋ ಏನೋ ಗೊತ್ತಿಲ್ಲ, ನನಗೇನು ಅಷ್ಟಾಗಿ ಐಡಿಯಾ ಇಲ್ಲ, ನಾನು ಇವತ್ತೇ ಬಂದಿರೋದು. ಸೊ ಇವಾಗ ತೋರಿಸ್ತೀನಿ ಬನ್ನಿ.
ಇದು ನಮ್ಮ ಬ್ಯಾಕ್ ಸೈಡು ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಇಲ್ಲಿಂದ ಅಲ್ಲಿವರೆಗೂ ಶೀಟ್ ಹಾಕ್ಸಿದೀವಿ. ಅಲ್ಲಿ ಅಂಗಡಿ ಮನೆ, ಅಲ್ಲಿ ನಮ್ಮ ಹಸ್ಬೆಂಡ್ದು ಬೈಕು ಮತ್ತು ನಮ್ಮ ಮಾವಂದು ಆಟೋ ಕಾಣಿಸ್ತಾ ಇದೆಯಾ ನೋಡಿ. Where are you from sister? I am from Bhairapatna. So ಇಲ್ಲಿ ನೋಡಿ, ಇಲ್ಲಿಂದನೂ ಶೀಟ್ ಹಾಕ್ಸಿದೀವಿ. ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ಈ ಶೀಟ್ ಓಪನ್ ಮಾಡಿದ್ದೀವಿ ಅಷ್ಟೇ. ಇವ್ರ ಕೆಲಸ ಆಗಿದ ತಕ್ಷಣ ಇಲ್ಲೂ ಕ್ಲೋಸ್ ಮಾಡ್ತೀವಿ. ಸೊ ಫುಲ್ ಶೀಟ್ ಹಾಕ್ಸ್ಬಿಟ್ಟಿದ್ದೀವಿ. ಸೊ ನಮ್ಮದು ವೆಹಿಕಲ್ಸ್ ಎಲ್ಲ ಜಾಸ್ತಿ ಇದೆ. ನಮ್ಮ ಮಾವಂದು ಮತ್ತು ನಮ್ಮ ಬಾವಂದು ಆಟೋಗಳೆಲ್ಲ ಇದೆ, ಕಾರ ಗಾಡಿಗಳೆಲ್ಲ ಇದೆ. ಸೊ ಬಿಸಿಲಲ್ಲಿ ಹಾಳಾಗುತ್ತೆ ಅಂದ್ಬಿಟ್ಟು ನಾವು ಫುಲ್ ಶೀಟ್ ಹಾಕ್ಸ್ಕೊಂಡಿದ್ದೀವಿ. ಸೊ ಇಷ್ಟೇ ನಮ್ಮದು ಸ್ಪೇಸು. ಅಲ್ಲಿ ಗೇಟ್ ಕಾಣಿಸ್ತಾ ಇದೆಯಲ್ಲ, ಆ್ಯಕ್ಚುಲಿ ಇದು ಬ್ಯಾಕ್ ಗೇಟು. ನಾವು ಇಲ್ಲೇ ಜಾಸ್ತಿ ಇದೇ ರೋಡಲ್ಲಿ ಜಾಸ್ತಿ ತಿರ್ಗಾಡೋದು. ಯಾಕೆ ಅಂತ ರೀಸನ್ ಹೇಳ್ತೀನಿ ಬನ್ನಿ. ಸರ್ ನೋಡಿ, ಇಲ್ಲಿ ಫುಲ್ ಕಾಣಿಸುತ್ತೆ. ನಾನು ಇವತ್ತೇ ಎಷ್ಟು ಮೇಲ್ಗಡೆ ಹತ್ತಿರೋದು ಅನ್ಸುತ್ತೆ, ಯಾಕೆಂದರೆ ಇದು ಇರಲ್ಲ ಅಲ್ಲ ಈ ಗೋಡೆ, ಸೈಡ್ ಗೋಡೆ ಇಲ್ಲ ಅಂದರೆ ನನಗೆ ಭಯ ಆಗುತ್ತೆ. ಅದಕ್ಕೆ ನಾನು ಮೇಲೆ ಹತ್ತೇ ಇರಲಿಲ್ಲ. ಅಲ್ಲಿ ಮೇನ್ ರೋಡ್ ಕಾಣಿಸುತ್ತೆ ನೋಡಿ, ಹೈವೇಯಿಂದ ನಿಯರೇ ಅದು, ಬ್ಯಾಂಗ್ಳೂರ್ ಮೈಸೂರು ಹೈವೇ ಫುಲ್ ರೋಡೇ ಕಾಣಿಸುತ್ತೆ. ನಮ್ದು ಅರ್ಧ ಭೈರಪಟ್ಟಣನೇ ಕಾಣಿಸ್ತಾ ಇದೆ ನೋಡಿ. ರೈಟ್, ಇಲ್ಲಿ ಹೋಗಕ್ಕೆ ಸ್ವಲ್ಪ ಭಯ ನನಗೆ, ಏಕೆಂದರೆ ಅಲ್ಲಿ ಎರಡು ಸೈಡು ಕಟ್ಟಿಲ್ಲ. ಸೊ ಹಂಗಾಗಿ ಇಲ್ಲಿ ಮಾತ್ರ ನಿಂತ್ಕೊಂಡು ತೋರಿಸ್ತೀನಿ, ಓಕೆನಾ? ಅಲ್ಲಿ ನಿಂತ್ಕೊಂಡು ಇಲ್ಲಿ ಆ್ಯಕ್ಚುಲಿ ಇದು ನಮ್ಮ ಚಿಕ್ಕತ್ತೆ ಮತ್ತು ಚಿಕ್ಕ ಮಾವರ ಮನೆ. ಅವರು ಕೂಡ ಮನೆ ಕಟ್ಟಿಸ್ತಾ ಇದ್ದಾರೆ, ನಮ್ಮ ಪಕ್ಕನೇ ಇರೋದು ಅವರು. ನೋಡಿ, ಇಲ್ಲಿಂದ ರೋಡ್ ಹೈವೇ ಕಾಣಿಸ್ತಾ ಇದೆ ನೋಡಿ. ಝೂಮ್ ಮಾಡಕ್ ಟ್ರೈ ಮಾಡ್ತೀನಿ. ಎಸ್, ಇದು ಬ್ಯಾಂಗ್ಳೂರ್ ಹೈವೇ, ಕನಕಪುರ ಆರ್ ಅಲ್ಲ ಭೈರಪಟ್ಟಣ. It's from Channapatna. ಚನ್ನಪಟ್ಟಣದಿಂದ ಒಂದು ಫೈವ್ ಕಿಲೋಮೀಟರ್ ಅಷ್ಟೆ, ಸೆವೆನ್ ಕಿಲೋಮೀಟರ್ ಸಾರಿ. ಸೊ ಇವಾಗ ಏನಕ್ಕೆ ನಾವು ಜಾಸ್ತಿ ಬ್ಯಾಕ್ ಗೇಟಲ್ಲಿ ಓಡಾಡ್ತೀವಿ ಅಂತಂದರೆ, ಇದು ನಮ್ಮ ಫ್ರಂಟ್ ಇದೆ ಅಲ್ವಾ, ಇದು ನಮ್ಮದು ಫ್ರಂಟ್ ರಸ್ತೆ ಇದೆಯಲ್ಲ, ಸಾರಿ ಇಲ್ಲಿ ಮುಂದೆ ಹೋಗಕ್ಕೆ ಭಯ ಆಗುತ್ತೆ, ಏನು ಅನ್ಕೋಬೇಡಿ. ಇಲ್ಲಿ ಫ್ರಂಟ್ ಇದೆಯಲ್ಲ, ಈ ಫ್ರಂಟು ರೋಡ್ ಏನಿದೆ ಅದು ಇಲ್ಲಿಗೆ ಡೆಡ್ ಎಂಡು. ಇದರಿಂದ ಮುಂದೆ ಯಾವ್ದು ವೆಹಿಕಲ್ಸ್ ಹೋಗಲ್ಲ, ಅಲ್ಲಿ ಮನೆ ಕಟ್ಟಿದಾರಲ್ಲ, ಸೊ ಇಲ್ಲಿಗೆ ಲಾಸ್ಟು. ನಮ್ಮ ಮನೆ ಮುಂದೆ ಕೆಳಗಡೆ ಹೋಗಿ ತೋರಿಸ್ತೀನಿ. ಸೊ ಹಾಗಾಗಿ ನಾವು ಇಲ್ಲಿ ಫ್ರಂಟ್ ಜಾಸ್ತಿ ಯೂಸೇ ಮಾಡಲ್ಲ, ಓಡಾಡೋದೇ ಇಲ್ಲ. ಅಲ್ಲಿ ಏನಾದರೂ ಫಂಕ್ಷನ್ಸ್ ಇದ್ದರೆ ಅಥವಾ ಏನಾದರೂ ಸ್ವಲ್ಪ ಕೆಲಸ ಇದ್ದರೆ ಅಷ್ಟೇ ನಾವು ಫ್ರಂಟು ಅಲ್ಲಿ ಡೋರ್ ಎಲ್ಲ ಓಪನ್ ಮಾಡೋದು. ಅದು ಬಿಟ್ಟರೆ ಜಾಸ್ತಿ ಬ್ಯಾಕ್ ಗೇಟಲ್ಲೇ ಓಡಾಡ್ತೀವಿ ಅಂತ ಹೇಳ್ಬೋದು. ಸೊ ಹೇಗಿದೆ ಮನೆ ಕಮೆಂಟ್ ಮಾಡಿ, ಓಕೆನಾ? ಫಿನಿಶಿಂಗ್ ಎಲ್ಲ ನಾನು ಇನ್ನು ನೆಕ್ಸ್ಟ್ ಯಾವಾಗ ಬರ್ತೀನೋ ಅದಕ್ಕೆ ಲೈವಿಗೆ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ವೀಡಿಯೋ ಎಲ್ಲ ಮಾಡಿಕೊಂಡು ಎಡಿಟ್ ಮಾಡೋಕ್ಕೆ ನಿಮಗೂ ಗೊತ್ತು, ಮಕ್ಕಳಿರ್ತಾರೆ, ತುಂಬ ಕಷ್ಟ. ಸೊ ಹಾಗಾಗಿ ಲೈವೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇಲ್ಲೆಲ್ಲ ಆಲ್ಮೋಸ್ಟ್ ಆಗಿದೆ. ಇನ್ನು ಫ್ರಂಟ್ ಮಾತು ಫ್ರಂಟ್ ಮತ್ತು ಒಳಗಡೆ ಗಾ ಇದು ಸಿಮೆಂಟ್ ಮಾಡಬೇಕು, ಪ್ಲಾಸ್ಟಿಂಗ್ ಮಾಡಬೇಕು. ಇನ್ನು ಮಿಕ್ಕಿದ್ದು ಬ್ಯಾಕ್ ಸೈಡೆಲ್ಲ ಆಗಿದೆ. ಸೊ ಇಲ್ಲೂ ಅಷ್ಟೇ, ಇಲ್ಲೂ ಕಟ್ಟಿಲ್ಲ. ಸೊ ಇಲ್ಲೂ ಮುಂದೆ ಹೋಗೋಕೆ ಭಯ ಆಗುತ್ತೆ, ಡೈರೆಕ್ಟಾಗಿ ಕೆಳಗಡೆ ಹೋಗೋಣ.
ಫುಲ್ ಫಿನಿಶಿಂಗ್ ಆದಮೇಲೆ ಬರ್ತೀನ, ಯಾವಾಗ ಬರ್ ಬರ್ತೀನ ಗೊತ್ತಿಲ್ಲ, ಅದಕ್ಕೆ ವೀಡಿಯೋ ಮಾಡಿದೆ. ನಾನು ನೆಕ್ಸ್ಟ್ ಈ ಕಡೆ ಬರೋಷ್ಟರಲ್ಲಿ ತುಂಬ ಕೆಲಸ ಆಗೇ ಬಿಟ್ಟಿರುತ್ತೆ ಅನಿಸುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿಗೆ ಇಷ್ಟೇ ನಮ್ಮದು ಸ್ಪೇಸ್ ಇರೋದು. ಸೊ ಈ ಎಡ್ಜಿಂದ ಆ ಎಡ್ಜು ಮನೆಯವರೆಗೂ ಏನಿದೆ, ಮನೆ ಪಕ್ಕ ಒಂದು ಟೂ ಅಥವಾ ತ್ರೀ ಮೂರಡಿ ಜಾಗ ಇರ್ಬೋದು ಅಷ್ಟೇ. ಸೊ ಅದಕ್ಕೆ ನೀಟಾಗಿ ಕಾಂಪೌಂಡೆಲ್ಲ ಹಾಕ್ಸ್ಕೊಂಡು ಸೆಕ್ಯೂರ್ ಮಾಡಿಕೊಂಡು ನಾನು ಬರೋಷ್ಟ್ರಲ್ಲಿ ಆಗಿರುತ್ತೆ. ಪಾಪು ಅಷ್ಟೊತ್ತಿಗೆ ಇಬ್ಬರು ದೊಡ್ಡವರಾಗಿರ್ತಾರೆ, ಸ್ವಲ್ಪ ಈಗ ನಡಿಯೋಕ್ಕೆ ಸ್ಟಾರ್ಟ್ ಮಾಡಿದಾರಲ್ವಾ ಅಷ್ಟೆ. ಹ್ಞೂ ಇಲ್ಲಿ ನೋಡಿ, ಇದು ಆಲ್ರೆಡಿ ಫಸ್ಟ್ ಫ್ಲೋರ್ದಿತ್ತಲ್ವ, ಇದಿದೆ. ಸೊ ಹಂಗಾಗಿ ನನಗೆ ಇಲ್ಲಿ ನಿಂತ್ಕೊಳ್ಳೋಕೆ ಏನು ಭಯ ಇಲ್ಲ. ಸೊ ಇಲ್ಲಿ ಇವಾಗ ಕ್ಲಿಯರಾಗಿ ತೋರಿಸ್ತೀನಿ ನೋಡಿ, ಅಲ್ಲಿ ರೋಡು ಇಷ್ಟೇ ಸ್ಟಾಪ್. ಸೊ ಈ ರೋಡಲ್ಲಿ ಓಡಾಡ್ಬೋದು, ಬಟ್ ಇಲ್ಲಿ ಕಾರ್ ಬರೋಕ್ಕೆ ಆಟೋ ಬರೋಕ್ಕೆ ಎಲ್ಲ ಹಿಂಸೆ ಆಗುತ್ತೆ ನಮಗೆ. ಸೊ ಅದಕ್ಕೆ ನಾವು ಜಾಸ್ತಿ ಬ್ಯಾಕ್ ಸೈಡಲ್ಲೇ ಓಡಾಡ್ತೀವಿ. ಇಲ್ಲಿ ಸ್ವಲ್ಪ ಕಷ್ಟ ಅಷ್ಟೆ. ಇದು ಯಾವ ಪ್ಲ್ಯಾಂಟ್ ಅಂತ ಫೈಂಡ್ ಔಟ್ ಮಾಡಿ ಕೆಳಗೆ ತೋರಿಸ್ತೀನಿ. ಸೇಮ್ ಅಷ್ಟೇ. ಏನು ತೋರಿಸಿದ್ರೆ ಮೂರು ಫ್ಲೋರ್ ಸಿಮಿಲರೇ, ಬಟ್ ಕೆಳಗಡೆ ಫ್ಲೋರಿಗೆ ಮಾತ್ರ ಬ್ಯಾಕ್ ಬ್ಯಾಕ್ ಡೋರ್ ಇದೆ ಅಷ್ಟೆ. ಮಿಕ್ಕಿದೆಲ್ಲ ಸೇಮ್ ಟು ಸೇಮ್. ಕೆಳಗಡೆ ಮನೆ ಹೋಗಬೇಕು. ಇಲ್ಲಿ ನೋಡಿ ಕಾಲೆಲ್ಲ ಹೆಂಗಾಗಿದೆ ಅಂತ, ಇದ್ರಲ್ಲಿ ಹೆಂಗಪ್ಪ ಮನೆಗೆ ಹೋಗೋದು, ಇನ್ನೂ ತುಂಬ ಕೆಲಸ ಇದೆ. ಸೊ ನಾನು ಬರೋಷ್ಟ್ರಲ್ಲಿ ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗ್ದೋಗಿರುತ್ತೆ ಅಂದ್ಕೊತೀನಿ. ಸೊ ಇವಾಗ ಹ್ಯಾಂಡ್ ವಾಶ್, ಕಾಲು ಕಾಲು ಎಲ್ಲ ವಾಶ್ ಮಾಡ್ಕೊಂಡು ಇಲ್ಲೊಂದು ಹೊರ್ಗಡೆ ಟ್ಯಾಪ್ ಇಡ್ಸಿದ್ದೀವಿ, ಹೊರಗಡೆ ಹೋಗೋಣ ಅಂತ. ತುಂಬ ಇದೆಲ್ಲ ಎಷ್ಟು ನೀಟಾಗಿತ್ತು ಗೊತ್ತಾ ನಾನು, ಬಟ್ ಇವಾಗೆಲ್ಲ ಕೆಲಸ ಮಾಡ್ತಾಯಿದ್ದಾರಲ್ಲ, ಸೊ ಏನು ಮಾಡೋಕ್ಕಾಗಲ್ಲ. ಇವಾಗ ಬನ್ನಿ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ. ಇಲ್ಲೂ ಡಸ್ಟೇನೆ, ಬಟ್ ಏನು ಮಾಡೋಕ್ಕಾಗಲ್ಲ. ಪಾಪ ನಮ್ಮ ಅತ್ತೆನೂ ಕ್ಲೀನ್ ಮಾಡ್ತಾನೆ ಇರ್ತಾರೆ, ಬಟ್ ಏನು ಮಾಡ್ತಾರೆ ಅವರು. ಎಲ್ಲ ಫಿನಿಶ್ ಆಗೋವರೆಗೂ ಕಷ್ಟ, ಫಿನಿಶ್ ಆದಮೇಲೆ ಸೇಮ್ ನೋಡಿ ನಾನು ಕೆಳಗಡೆ ಏನು ತೋರಿಸ್ದೆ. ಸೊ ಡೋರ್ ಹಾಕೊಂಡ್ಬಿಡೋಣ, ಡಸ್ಟ್ ಬರುತ್ತೆ. ಸೇಮ್ ಇದು ಅಷ್ಟೇ, ಒಂದು ರೂಮು, ಹಾಲು, ಇಲ್ಲಿ ಒಂದು ಕಿಚನ್. ಹಾಯ್ ಪ್ರಿಯಾ, ಇವಾಗ ಜಾಯ್ನ್ ಆಗಿದ್ಯಾ? ಆಲ್ರೆಡಿ ನಮ್ಮ ಮನೆ ತೋರಿಸ್ಬಿಟ್ಟೆ, ವಿಡಿಯೋ ನೋಡು ಆಯಿತಾ. ಇದು ದೇವ್ರ ಮನೆ. ಮೇಲ್ಗಡೆ ಎರಡು ಮನೆಗೂ ದೇವ್ರ ಮನೆ ಇಲ್ಲ, ಅಬ್ಸರ್ವ್ ಮಾಡಿದಿರೋ ಇಲ್ವೋ ಗೊತ್ತಿಲ್ಲ. ಇಲ್ಲಿ ಓಪನ್ ಕಿಚನ್. ಸೊ ಇದೊಂದು ರೂಮ್, ನಮ್ಮ ಪಾಪು ಅಳ್ತಾ ಇದ್ದಾನೆ. ಬ್ಯಾಕ್ ಡೋರ್ ಇದು. ಇಲ್ಲಂತೂ ತುಂಬ ಡಸ್ಟ್ ಬರ್ತಾ ಇರುತ್ತೆ. ಮೇಲ್ಗಡೆ ಪ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ ಅಲ್ವಾ, ಓ ಕ್ಲೀನ್ ಮಾಡ್ತಾ ಇದ್ದಾರೆ, ಕ್ಲೀನ್ ಮಾಡ್ತಾ ಇದ್ದಾರೆ. ಆಮೇಲೆ ತೋರಿಸ್ತೀನಿ.
ಅತ್ತೆ ಮನೆಗೆ ಬಂದಿದ್ದೀನಿ. ಮಕ್ಕಳು ಒಂದು ಬೇಬಿ ನನ್ನ ಹತ್ರ ಇದೆ, ಇನ್ನೊಂದು ಬೇಬಿ ಅಮ್ಮನ ಹತ್ರ ಇದೆ. ಸೊ ಅದಕ್ಕೆ ಹೇಗಿದ್ರು ಬಂದಿದ್ನಲ್ಲ, ಸೊ ವಿಡಿಯೋ ಎಲ್ಲ ಮಾಡಿ ಎಡಿಟ್ ಮಾಡಿ ನಿಮಗೆ ತೋರ್ಸೋಕ್ಕಾಗಲ್ಲ ಅಂತ ಲೈವ್ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೆ. ಈ ಕಡೆ ಸೈಡ್ ನಾನೀಗ ಸೊ ಇಲ್ಲಿಂದ ತೋರಿಸ್ತೀನಿ ನೋಡಿ, ಕಾಣಿಸ್ತಿದೆಯಾ ಇಲ್ವಾ ಗೊತ್ತಿಲ್ಲ. ಸೊ ಆಲ್ರೆಡಿ ವಿಡಿಯೋ ಮಾಡಿಬಿಟ್ಟೆ. ನನ್ನ ಫ್ರೆಂಡ್ ಇವಾಗ ಜಾಯ್ನ್ ಆಗಿದ್ದಾಳೆ. Same to same ground floor ಹೇಗಿತ್ತು ಮೂರು ಫ್ಲೋರ್ ಆಗಿದೆ ಅಷ್ಟೆ. ಈ ಕಡೆ ಸೈಡಿಂದ ಕರ್ಕೊಂಡು ಹೋಗ್ತೀನಿ ಬನ್ನಿ, ಅಲ್ಲಿ ಹೆಂಗಿದ್ರು ಡಸ್ಟ್ ಅಲ್ವಾ. ಸೊ ಇಲ್ಲಿ ನೋಡಿ, ನಮ್ಮ ಮನೆ ಪಕ್ಕ ಇಲ್ಲಿ ಸ್ಪೇಸ್ ಇದೆ ಅಲ್ವಾ, ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ. ಸೊ ಕ್ಲೋಸ್ ಮಾಡೋಣ. ಸೇಮ್ ಇದು ಇಲ್ಲೂ ಎಲ್ಲ ಫುಲ್ ಗಲೀಜೆ, ಸ್ಲಿಪ್ಪರ್ ಹಿಂದೆ ಇದೆ. ಯಾಕೆ ಬ್ಯಾಕ್ ಡೋರ್ ಓಪನ್ ಮಾಡೋಕ್ಕಾಗಿಲ್ಲ ಅಂದರೆ ತೋರಿಸ್ತೀನಿ. ಹಾಂ ಹಾಂ ನಿಧಾನ ನೋಡಿ, ಇಲ್ಲೂ ಮನೆ ಕಟ್ತಾ ಇದ್ದಾರೆ, ಎಲ್ಲೆಲ್ಲೂ ಮನೆ. Thank you. ಸರಿ ನೋಡಿ, ನಾನು ಇವಾಗ ಬರ್ತಾ ಇರೋದು ನಮ್ಮ ಚಿಕ್ಕ ಮಾವವ್ರದ್ದು ಪ್ಲೇಸು. ನಮ್ಮದು ಇಲ್ಲಿ ಕಾಂಪೌಂಡ್ ಇದೆಯಲ್ಲ ಇಷ್ಟೇ. ಸೊ ಇದು ನಮ್ಮದು ಬ್ಯಾಕ್ ಗೇಟ್. ನಮ್ಮ ಮಾವ ಬಂದಿದ್ದಾರೆ ಏನೋ ಗೊತ್ತಿಲ್ಲ, ಆಟೋ ಇದೆ. ಇಲ್ಲೊಂದು ಅಂಗಡಿ ಮನೆ ಇದೆ, ಬಟ್ ನಾವೇನು ಅಂಗಡಿನೂ ಯೂಸ್ ಮಾಡಲ್ಲ. So this is the back ಸೈಡಿಂದ ನೋಡಿ, ಒಂದು ಫ್ಲೋರ್ ಅಷ್ಟೇ ಕಾಣೋದು. Thank you Priyanka. ನೋಡಿ ಎಷ್ಟು ಸರಕು. ಯಾಕೆ ನಾನು ಸೀಟ್ ಹಾಕ್ಸಿದ್ದೀವಿ ಅಂತ ಹೇಳಿದ್ನಲ್ಲ, ಇಲ್ಲೊಂದು ಗಾಡಿ, ಹೊರಗಡೆ ಒಂದು ಗಾಡಿ, ಇಲ್ಲೊಂದು ಗಾಡಿ, ಇಲ್ಲೊಂದು ಆಟೋ ತೋರಿಸ್ತೀನಿ ರೀ. ಇದೊಂದು ಅಂಗಡಿ ಮನೆ. ನಮ್ಮದು ಹಸು ಇದೆ, ಹಸು ಇವಾಗಿಲ್ಲ. ಇಲ್ಲೊಂದು ಆಟೋನ, ಹೊರಗಡೆ ಒಂದು ಆಟೋ, ನಾಲ್ಕು ಬೈಕು. ಸೊ ಇದಕ್ಕೆ ಸ್ಪೇಸ್ ಬೇಕು, ಅದಕ್ಕೆ ಶೀಟೆಲ್ಲ ಹಾಕ್ಸಿರೋದು. ಇದು ನಮ್ಮ ಮಾವಂದು ಗಾಡಿ ನೋಡಿ, ಇಲ್ಲೆಲ್ಲ ಪ್ಲಾಸ್ಟಿಂಗ್ ಮಾಡ್ತಾ ಇದ್ದಾರಲ್ವಾ, ಅದ್ರದ್ದು ಡಸ್ಟು ಕೆಳಗಡೆ. ಈ ಡೋರಿಂದ ನಾನು ಆಚೆ ಬರೋಕ್ಕೆ ಟ್ರೈ ಮಾಡಿದ್ದು. ಸೊ ಇದೆಲ್ಲ ಇವಾಗ ಇವರೇ ಕ್ಲೀನ್ ಮಾಡ್ತಾ ಇದ್ದಾರೆ ಪಾಪ. ಇಲ್ಲೊಂದು ಗೇಟ್ ಇತ್ತು ಮುಂಚೆ, ಈ ಸೈಡ್ ನಾವು ಕಾಂಪೌಂಡ್ ಹಾಕ್ಸಿರ್ಲಿಲ್ಲ, ಅದಕ್ಕೆ ಬರೀ ಗೇಟ್ ಇಡ್ಸಿದ್ವಿ. ನೆಕ್ಸ್ಟ್ ಇವಾಗ ಇಲ್ಲಿ ಕಾಂಪೌಂಡ್ ಹಾಕೋಬೇಕು, ಆಯಿತಾ. ಸೊ ಈ ಸೈಡಿಂದ ಹೋದರೆ ಏನೂ ಇಲ್ಲ, ಇಷ್ಟೇ. ಒಂದು ರೌಂಡ್ ಹಾಕ್ಬಿಟ್ಟೆ. ನಿಮ್ಮನ್ನು ತೋರಿಸಿ ಮೇಡಮ್, ತೋರಿಸ್ತೀನಿ. ನನಗೇನು ಪ್ರಾಬ್ಲಮ್ ಗೊತ್ತಾ, ನನಗೆ ವೀಡಿಯೋ ಮಾಡ್ಕೊಡೋರು ಯಾರೂ ಇಲ್ಲ. ಸೊ ನಾನೇ ವೀಡಿಯೋ ಮಾಡ್ಕೊಳ್ಳೋದ್ರಿಂದ ಎಲ್ಲ ವೀಡಿಯೋಸಲ್ಲಿ ನಾನೇ ಕಾಣಲ್ಲ, ಇದು ಪ್ರಾಬ್ಲಮ್ಮು. ಬಟ್ ಫ್ಯೂಚರಲ್ಲಿ ಆ ಥರ ಆಗಲ್ಲ, ಹೆಲ್ಪ್ ಮಾಡ್ತಾರೆ ಎಲ್ಲ. ಸೊ ಇವಾಗಿಂದ ಇಲ್ಲಿ ತೋರಿಸ್ತೀನಿ ನೋಡಿ, ಆಲ್ರೆಡಿ ತೋರಿಸ್ದೆ ಅನಿಸುತ್ತೆ.
ಒಂದು ರೌಂಡ್ ಬಂದೆ ಇವಾಗ ಸುತ್ತಾಕೊಂಡು ನೋಡಿ. ಹಾಯ್, ಹೇಗಿತ್ತು ಮನೆ ಕಮೆಂಟ್ ಮಾಡಿ. ಇನ್ನೂ ತುಂಬ ಕೆಲಸ ಇದೆ, ಕೆಲಸ ನಡೀತಾ ಇದೆ. ನಾನು ನೆಕ್ಸ್ಟ್ ಬರೋಷ್ಟರಲ್ಲಿ ತುಂಬ ಕೆಲಸ ಆಗೋಗ್ಬಿಟ್ಟಿರುತ್ತೆ, ಯಾಕೆಂದರೆ ಇವಾಗಲೇ ಎಷ್ಟೋ ತಿಂಗಳಾದ್ಮೇಲೆ ಈ ಕಡೆ ಬಂದಿರೋದು. ನೆಕ್ಸ್ಟ್ ಬಂದಾಗ ನೋಡೋಣ, ವೀಡಿಯೋ ಮಾಡ್ಕೊತೀನಿ. ಸೊ ಇವಾಗ ಈ ವಿಡಿಯೋನ ಇಬ್ಬರು ಮಕ್ಕಳು ಇದ್ದು ಈ ಥರ ನೀವು ಮಾಡ್ತಿದ್ರೆ ಗ್ರೇಟ್ ಬಿಡಿ. Thank you ಬಿಡಿ. Okay, so thank you so much. ತುಂಬ ಜನ ವಿಡಿಯೋ ವಾಚ್ ಮಾಡಿದ್ದೀರಾ, ಲೈಕ್ ಮಾಡಿ ವೀಡಿಯೋಸು. ಸೊ ನೆಕ್ಸ್ಟು ಲೈವ್ ನೋಡೋಣ, ಫೈವ್ ತೌಸಂಡ್ ಸಬ್ಸ್ಕ್ರೈಬ್ ಆದಮೇಲೆ ಲೈವ್ ವಿಡಿಯೋ ಮಾಡೋಣ, ಕ್ವಶನ್ ಆ್ಯಂಡ್ ಆನ್ಸರ್ದು. ಏನೇ ಕ್ವಶನ್ಸ್ ಇದ್ದರೂ ಕೇಳಿ, ಓಕೆನಾ? ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ವೀಡಿಯೋಸ್ನ ನೋಡಿ. Thank you so much, bye.